ಬೆಣ್ಣೆನಗರಿ davanagere ಯಲ್ಲಿ ಹಲವು ಧಾರ್ಮಿಕ ಕೇಂದ್ರಗಳಿವೆ. ಈ ಐತಿಹಾಸಿಕ ಧಾರ್ಮಿಕ ಕೇಂದ್ರಗಳಿಗೆ ಇದೀಗ ಮತ್ತೊಂದು ಭವ್ಯ ಮಂದಿರ ಸೇರ್ಪಡೆಯಾಗುತ್ತಿದೆ. ಅಯೋಧ್ಯೆ ರಾಮ ಮಂದಿರದ ಮೂರ್ತಿ ಮಾದರಿಯಲ್ಲೇ ಆಂಜನೇಯನ ವಿಗ್ರಹ ಮೂರ್ತಿ ಕೆತ್ತನೆಯಾಗಿದ್ದು ಭಕ್ತರನ್ನ ಸೆಳೆಯುತ್ತಿದೆ. ಹಾಗಿದ್ದರೆ ಆ ವಿಗ್ರಹ ಇರೋದಾದ್ರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ವಾಯುಪುತ್ರನ ಆಗಮನಕ್ಕೆ ಗ್ರಾಮದಲ್ಲಿ ಮನೆ ಮಾಡಿದ ಸಂಭ್ರಮ. ಹಳೆ ಕುಂದವಾಡ ಗ್ರಾಮದ ಹನುಮಂತ ಹಾಗೂ ಬಸವ ಮೂರ್ತಿ ಪ್ರತಿಷ್ಠಾಪನೆ. ಫೆಬ್ರವರಿ ಹದಿಮೂರರಿಂದ ಹದಿನೇಳರವರೆಗೆ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಆಯೋಜನೆ. ಅಯೋಧ್ಯೆಯ ಬಾಲರಾಮನ ವಿಗ್ರಹ ಇಡೀ ದೇಶದ ಗಮನ ಸೆಳೆದಿತ್ತು. ಅದರ ಹಿಂದೆ ನಮ್ಮ ಮೈಸೂರಿನವರೇ ಆದ ಅರುಣ್ ಯೋಗರಾಜ್ ಅವರ ಕೈಚಳಕ ಇದ್ದು, ಇದೀಗ ಅರುಣ್ ಯೋಗರಾಜ್ ಅವರ ಅದ್ಭುತ ಕೈಚಳಕದಿಂದ ಮತ್ತೊಂದು ವಿಗ್ರಹ ಕಣ್ಮನ ಸೆಳೆಯುತ್ತಿದ್ದು ಎಲ್ಲರನ್ನೂ ಆಕರ್ಷಿಸುತ್ತಿದೆ. ಹೌದು, ಈ ವಿಗ್ರಹ ಸ್ಥಾಪನೆಯಾಗುತ್ತಿರುವುದು ಬೇರೆಲ್ಲೂ ಅಲ್ಲ, ನಮ್ಮ davanagere ಸಮೀಪದ ಹಳೆಕುಂದವಾಡ ಗ್ರಾಮದಲ್ಲಿ. ಗ್ರಾಮದ ಶ್ರೀ ಬಸವ ಆಂಜನೇಯ ಅಭಿವೃದ್ಧಿ ಸಮಿತಿಯಿಂದ ಗ್ರಾಮದವರೇ ಹಣ ಹಾಕಿ ಮೂರುವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಶ್ರೀ ಆಂಜನೇಯ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಪವನಸುತ, ವಾಯುಪುತ್ರ, ವಾನರ ಶ್ರೇಷ್ಠ, ಕೇಸರಿ ನಂದನ, ರಾಮದೂತ, ಅಂಜನಿ ಪುತ್ರ, ರಾಮನ ಬಂಟ ಎಂದೆಲ್ಲೇ ಕರೆಸಿಕೊಳ್ಳುವ ಊರ ಕಾಯುವ ಆಂಜನೇಯನಿಗೆ ಭಕ್ತಗಣ ಕೇಳಬೇಕೆ? ಅತಿ ಹೆಚ್ಚು ಭಕ್ತಗಣ ಹೊಂದಿರೋ ಹನುಮನ ಭವ್ಯ ದೇವಸ್ಥಾನ ಉದ್ಘಾಟನೆ ಸಿದ್ಧವಾಗಿದೆ. ಶ್ರೀ ಆಂಜನೇಯ ದೇವಸ್ಥಾನಕ್ಕೆ ವಿಶೇಷವಾಗಿ ಕೆತ್ತನೆಯಾಗಿರುವ ವಿಗ್ರಹ ಪ್ರಮುಖ ಆಕರ್ಷಣೆಯ ಕೇಂದ್ರ ಬಿಂದುವಾಗಿದೆ. ಅಯೋಧ್ಯೆಯ ಬಾಲರಾಮನ ವಿಗ್ರಹ ಹೋಲುವ ವಿಗ್ರಹವನ್ನ ಶಿಲ್ಪಿ ಅರುಣ್ ಯೋಗರಾಜ್ ಕೆತ್ತನೆ ಮಾಡಿ ಕೊಟ್ಟಿರುವುದು ಭಕ್ತಗಣವನ್ನ ಕೈಬೀಸಿ ಕರೆಯುವಂತೆ ಮಾಡಿದೆ. ಇಂದಿನಿಂದ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿದೆ.
ಇವತ್ತಿನಿಂದ ಹೋಮ ಹವನ ಆಮೇಲೆ ಊಟದ ಕಾರ್ಯಕ್ರಮಗಳು ಭಾಳ ದಿನದ ವಿಶೇಷದ ದೇವಸ್ಥಾನವನ್ನು ಕಟ್ಟಿದ್ದೇವೆ. ಇಡೀ ಸುತ್ತಮುತ್ತ ಹಳ್ಳಿಯವರು ಗ್ರಾಮದವರು ಬರ್ಬೇಕಂತಂದು ಎಲ್ಲರಿಗೆ ಇದು ಮಾಡ್ಕೊಂತ ಊಟದ ಐದು ದಿವಸನೂ ಊಟದ ಅನ್ನ ಸಂತರ್ಪಣೆ ಇರುತ್ತೆ. ಎಲ್ಲ ಬರ್ರಿ ಅಂತಂದು ಕೇಳ್ಕೊಂಡು ಮಾತು ಮುಗಿಸ್ತೀವಿ. ಪೂಜೆಗಳು ಹೋಮ ಸ್ಟಾರ್ಟ್ ಆಗೈತೆ ಈಗ. ಪೂಜೆ ಗ ಗೋತಾಯಿ ಪೂಜೆ ಹಳೆ ದೇವಸ್ಥಾನ ದೇವ್ರದ್ದಿತ್ತು, ಅದನ್ನು ಆಯ್ಕೆ ಮಾಡಿದ್ದೇವೆ ಒಳ ತಳಗ. ಅಲ್ಲಿಂದ ಚಪ್ರ ಹಾಕ್ಸಿದೆ ಇವತ್ತು.
ಬಾರಪ್ಪ.
ಇದು ಮಾಡಿ ಎಲ್ಲ ಐದು ದಿವಸ ವಿಶೇಷ ಕಾರ್ಯಕ್ರಮ.
ನಮ್ಮ ಹಳೆ ಕುಂದವಾಡ ಗ್ರಾಮದಲ್ಲಿ ಸುಮಾರು ಎಂಟು ಹತ್ತು ವರ್ಷಗಳಿಂದ ಕಲ್ಲಿನ ದೇವಸ್ಥಾನ, ಬಸವೇಶ್ವರ ದೇವಸ್ಥಾನ ಮತ್ತು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಕಲ್ಲಿನಲ್ಲೇ ಕಟ್ಟಿರ್ತಕ್ಕಂಥದ್ದು ಒಂದು ವಿಶೇಷತೆ. ಇದರ ಜೊತೆಗೆ ನಾವು ಈ ಒಂದು ಧಾರ್ಮಿಕ ದೇವಸ್ಥಾನಗಳನ್ನು ಕಟ್ಟಿದ ನಂತರ ಈಗ ನಾವು ಪೂಜೆಯ ಒಂದು ಶಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಶಿಲಾನ್ಯಾಸ ಮಾಡಲಿಕ್ಕೆ ಈ ದಿನದಿಂದ ಪ್ರಾರಂಭ ಮಾಡಿದ್ದೇವೆ. ಈ ದಿನ ಈ ದಿನದಿಂದ ಮೂ ಐದು ದಿನಗಳ ಕಾಲ ಹೋಮ ಹವನಗಳು ನಡೀತಾ ಇದೆ. ಬೆಳಗ್ಗಿನ ಪ್ರಾರಂಭದಲ್ಲಿ ಹಳೆಯ ಆಂಜನೇಯ ಸ್ವಾಮಿ ಮೂರ್ತಿಯನ್ನು ಹೊಸ ದೇವಸ್ಥಾನಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಒಳಗಡೆ ತಗೊಂಡು ಹೋದ್ವಿ ಪ್ರಥಮವಾಗಿ. ನಂತರದಲ್ಲಿ ವಿಘ್ನೇಶ್ವರ ಪೂಜೆಯನ್ನು ಮಾಡ್ತಾ ಅದರ ಜೊತೆಗೆ ಗೋ ಅಂದರೆ ಗೋ ಗೋತಾಯಿಯನ್ನು ಕರ್ಕೊಂಡು ಹೋದ್ವಿ. ಅದರ ನಂತರ ಈಗ ಹೋಮ ಹವನಗಳನ್ನು ಈ ಆಂಧ್ರ ಪ್ರದೇಶದಿಂದ ಬಂದಿರತಕ್ಕಂಥ ಬ್ರಾಹ್ಮಣರು ಸುಮಾರು ಒಂದು ಹದಿನೈದು ಹದಿನಾರು ಜನ ಬ್ರಾಹ್ಮಣರನ್ನು ಒಳಗೂಡಿ ಒಂದು ದೊಡ್ಡ ಒಂದು ಯಜ್ಞವನ್ನು ಪ್ರಾರಂಭ ಮಾಡಿದ್ದೇವೆ.
ಭಾಳ ಹಳೆಯದಾದ ಒಂದು ನಮ್ಮ ದೇವಸ್ಥಾನ ಭಾಳ ಶಿಥಿಲಗೊಂಡಿದ್ದು, ಅದನ್ನು ಈಗ ಊರಿನ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಾವು ಈಗ ಹೊಸ್ದಾಗಿ ಕಲ್ಲಿನಲ್ಲೇ ಮಾಡಬೇಕಂತ ತೀರ್ಮಾನ ತಗೊಂಡು ಕಲ್ಲಿನಿಂದ ಕಟ್ಟಲಿಕ್ಕೆ ಸುಮಾರು ಈಗ ಒಂದು ಹತ್ತು ವರ್ಷಗಳ ಕಾಲ ಹಿಡಿದಿದೆ ಎರಡು ದೇವಸ್ಥಾನ ಕಟ್ಟೋಕ್ಕೆ. ಹಂಗಾಗಿ ಚಿಕ್ಕ ಇದು ಹೊಸಪೇಟೆ ಹತ್ರ ಬುಕ್ಸಾಗರ ಅಂತೇಳಿ ಅಲ್ಲಿಂದ ಕಲ್ಲು ತರಿಸಿ ಈ ದೇವಸ್ಥಾನವನ್ನು ಒಂದು ಹೆಚ್ಚು ಕಡಿಮೆ ಐದಾರು ಕೋಟಿ ವೆಚ್ಚದಲ್ಲಿ ಎರಡು ದೇವಸ್ಥಾನಗಳನ್ನು ಮುಗಿಸಿ ಈಗ ಓಪ್ನಿಂಗ್ ಮಾಡೋ ಹಂತಕ್ಕೆ ಬಂದು ಇವತ್ತಿಂದ ಪ್ರಾರಂಭ ಆಗಿದೆ. ಇವತ್ತಿಂದನೇ ಈ ಹೋಮ ಹವನ ಎಲ್ಲ ಪೂಜಾ ಕಾರ್ಯಕ್ರಮಗಳು ಬೆಳಗಿಂದ ಪ ಇದು ಪೂಜೆ ನಡೀತಾಯಿದೆ, ಹೋಮ ನಡೀತಾಯಿದೆ. ಅಲ್ಲಿ ತಿರುಪತಿಯಿಂದ ಪೂಜೆ ಬ್ರಾಹ್ಮಣರೆಲ್ಲ ಬಂದು ಬ್ರಾಹ್ಮಣರೆಲ್ಲ ತಿರುಪತಿಯಿಂದ ಕರೆಸಿ ಇಲ್ಲಿ ಮಾಡ್ತಾಯಿದ್ದೇವೆ. ಸುಮಾರು ಅವರು ಇಪ್ಪತ್ತೊಂದು ಜನ, ಇಪ್ಪತ್ನಾಲ್ಕು ಜನ ಬ್ರಾಹ್ಮಣರು ಬಂದಿದ್ದಾರೆ. ಈಗ ಭಾಳ ಚೆನ್ನಾಗಿ ನಡೀತಾ ಇದೆ. ಇಲ್ಲಿಂದ ಯಾರು ನಮ್ಮ ಊರಲ್ಲಿ ಊಟ ಯಾರು ಮಾಡಬೇಡ, ಮನೆ ಮಾಡಬೇಡ್ರಿ, ಎಲ್ಲರೂ ಇಲ್ಲೇ ಬಂದು ಮಾಡಿರಿ ಅಂತಲೂ ಹೇಳಿದ್ದೇವೆ. ಬೇರೆ ಸುತ್ತಮುತ್ತಲ ಹಳ್ಳಿಯವರು ಬರ್ರಿ ಅಂತ ಎಲ್ಲ ಆಹ್ವಾನ ಕೊಟ್ಟಿದ್ದೀವಿ.
ಹಳೆಕುಂದವಾಡ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ಮತ್ತು ಶ್ರೀ ಬಸವೇಶ್ವರ ದೇವಸ್ಥಾನದ ಉದ್ಘಾಟನೆ, ಶಿಲ್ಪಮೂರ್ತಿ ಪ್ರತಿಷ್ಠಾಪನೆ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ಫೆಬ್ರವರಿ ಹದಿಮೂರರಿಂದ ಹದಿನೇಳರವರೆಗೆ ಐದು ದಿನಗಳ ಕಾಲ ನಡೆಯಲಿದ್ದು, ಇಂದು ಆಂಧ್ರಪ್ರದೇಶದ ತಿರುಪತಿ ದೇವಸ್ಥಾನ ಹಾಗೂ ಪೂರ್ವ ಗೋದಾವರಿಯ ಪಂಡಿತರಿಂದ ದೇವಯಜ್ಞ, ವಿವಿಧ ಹೋಮಗಳು ನಡೆದವು.
ನಮ್ಮ ಕಟ್ಟಡವನ್ನು ಇಡೀ ಊರಿನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಿನ ಹಳ್ಳಿಯಲ್ಲಿ ಸ ನಮಗೆ ಕಟ್ಟಕ್ಕೆ ದುಡ್ಡು ಸಂದಾಯ ಮಾಡಿರ್ತಕ್ಕಂಥ ಆ ಯಜಮಾನರಿಗೂ ನಾವು ಇವತ್ತು ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತೇವೆ. ಒಗ್ಗಟ್ಟಾಗಿ ನಾವು ಇವತ್ತು ಗುಡಿ ಕಟ್ಬೇಕಂತಂದು ನಮ್ಮ ಕಮಿಟಿ ತೀರ್ಮಾನ ತಂದ ಮ್ಯಾಗ ಇಡೀ ಗ್ರಾಮಸ್ಥರು ಎಲ್ಲರೂ ಸೇರಿ ಆತಪ್ಪ ಮಾಡೋಣ ಅಂತಂದು ಹೊಸಪೇಟೆಯಿಂದ ಕಲ್ಲು ತಗೊಂಬಂದು ಹತ್ತು ವರ್ಷ ಸತತವಾಗಿ ಎಲ್ಲರೂ ಕಷ್ಟಪಟ್ಟು ಇವತ್ತು ದೇವಸ್ಥಾನ ನಿರ್ಮಾಣ ಮಾಡಿದ್ದೇವೆ. ಬೆಳಗ್ಗೆ ಇವತ್ತು ಹೋಮ ಹವನ ಮಾಡೋಕೆ ಹಚ್ಚಿದ್ದೇವೆ. ಮೂವತ್ತೈದು ಪೂಜೆಗಳನ್ನು ಇವತ್ತು ನಮ್ಮ ತಿರುಪತಿಯಿಂದ ಇಪ್ಪತ್ತ ನಾಲ್ಕು ಜನ ಭಟ್ರು ಬಂದಿದ್ದಾರೆ. ಇಪ್ಪತ್ತೊಂದು ಜನ ನಮ್ಮೂರಾಗ ಗಂಡ ಹೆಂಡ್ತಿ ಅಂದರೆ ಜೋಡಿಗಳು ಹೋಮ ಹವನಕ್ಕೆ ಕುಂಚಿದ್ದಾರೆ ಇವತ್ತು.
ಭಾಳ ಅದ್ಧೂರಿಯಾಗಿ ಮಾಡ್ಬೇಕಂತಂದೇಳಿ ಊರಿನ ಯುವಕರು ಮತ್ತು ಹಿರಿಯರು ಎಲ್ಲರೂ ತೀರ್ಮಾನ ತಗೊಂಡು ಐದು ದಿವಸ ಮಾಡ್ಬೇಕು ಈ ಕಾರ್ಯಕ್ರಮನ ಅಂತಂದೇಳಿ ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಇವತ್ತು ಪ್ರಥಮ ದಿನವಾಗಿ ನಾವು ಮೊದಲನೇದಾಗಿ ಹೋಮ ಹವನಗಳ ಮೂಲಕ ಸುಮಾರು ತಿರುಪತಿಯಿಂದ ಸುಮಾರು ಒಂದು ಇಪ್ಪತ್ತೈದು ಜನ ಬ್ರಾಹ್ಮಣರು ಬಂದು ಹೋಮದಿಂದ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ, ಈಗ ಊಟದ ವಿಶೇಷತೆ ಏನಪ್ಪ ಅಂದರೆ ಊರಿನ ಗ್ರಾಮಸ್ಥರಿಗೆ ಯಾರೂ ಸಹ ಐದು ದಿನ ಮನೆಯಲ್ಲಿ ಊಟ ಮಾಡೋಂಗಿಲ್ಲ. ಆ ರೀತಿ ಪ್ರತಿಯೊಬ್ಬರೂ ಸಹ ಇಲ್ಲಿ ಊಟ ಮಾಡಲಿಕ್ಕೆ ಬಂದು ಊಟ ಮಾಡ್ಬೇಕಂತ ಹೇಳಿ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟು ಐದು ದಿವಸ ಸತತವಾಗಿ ಇಲ್ಲಿ ಅನ್ನ ಸಂತರ್ಪಣೆ ನಡೀತೈತಿ. ಅದೇ ರೀತಿ ಹದಿನಾರನೇ ತಾರೀಕು ಮೆರವಣಿಗೆ ವಿಶೇಷವಾಗಿ ಕುಂಭಮೇಳ ಮತ್ತು ಕಲಾ ತಂಡಗಳಿಂದ ಮೆರವಣಿಗೆ ಕಾರ್ಯಕ್ರಮನ ಐತಿ. ಆದ್ದರಿಂದ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಆಗಮಿಸಿ ಇದನ್ನ ಯಶಸ್ವಿಗೊಳಿಸ್ಬೇಕಾಗಿ ಕೇಳ್ಕೊಳ್ತೇವೆ.
ಹಳೆ ಕುಂದವಾಡ ಗ್ರಾಮದ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಬಸವೇಶ್ವರ ದೇವಸ್ಥಾನ ಉದ್ದ ಇದು ಉದ್ಘಾಟನೆ ಸಮಾರಂಭದಲ್ಲಿ ಈ ಹೇಳಕ್ಕೆ ಏನು ಇಷ್ಟಪಡ್ತೀವಪ್ಪ ಅಂದರೆ, ನಮ್ಮ ಊರಿನ ಆಂಜನೇಯ ಸ್ವಾಮಿ ಈ ಏನೇ ಎಲ್ಲೇ ಹಾಸ್ಪಿಟ್ಲಾಗಲಿ ಏನೇ ಆಗಲಿ, ನಮ್ಮ ಊರಿನ ಪವಾಡ ಏನಪ್ಪ ಅಂದ್ರೆ, ನಮ್ಮ ಊರಿನ ಆಂಜನೇಯ ದೇವಸ್ಥಾನದ ಪವಾಡ ಏನಪ್ಪ ಅಂದ್ರೆ, ಎಲ್ಲೇ ಹಾಸ್ಪಿಟ್ಲಿಗೆ ಆಗಲಿ ಎಲ್ಲಾರ ಹೋಗಲಿ ಏನೇ ಬಂದರೂ ಕೂಡ ಅಲ್ಲಿ ಏನೇ ಬ ಸಮಸ್ಯೆ ಬಗೆಹರಿದ್ದು ಕೂಡ ನಮ್ಮ ಊರಲ್ಲಿ ನಮ್ಮ ಆಂಜನೇಯಿಂದ ಬಗೆಹರಿಸಿದೆ. ಅದೇ ರೀತಿಯಲ್ಲಿ ಶನಿ ಶನಿವಾರ ಮತ್ತು ನಮಗೆ ಸೋಮವಾರ ಹಿಂಗೆ ಈ ಬಿಡು ದಿವಸದಲ್ಲಿ ನಾವು ದೇವ್ರು ಹೊಂದ್ಸ್ಕೊಂಡು ಇಂಥವೆಲ್ಲ ಪ್ರಯತ್ನ ಮಾಡಿ ನಮ್ಮ ದೇವರು ಈ ಪವಾಡವನ್ನು ತೋರಿಸಿದೆ. ಇನ್ನೊಂದು ಏನಪ್ಪ ಅಂದರೆ, ಮೊನ್ನೆ ತಾನೇ ನಮ್ಮ ಹಿಂದೆ ಹಿಂದೆ ರೀಸೆಂಟಾಗಿ ಒಂದು ಆಲೆ ದೇವ್ರು ಅಂತ ಹೇಳಿ ಕ ಇದಾಗಿತ್ತು, ಕಳವಾಗಿತ್ತು. ಅದನ್ನೆಲ್ಲ ದೇವರು ಹೊಂದ್ಸಿದ್ವಿ, ಕೇಳಿದ್ವಿ, ಎಲ್ಲ ಪೊಲಿಟಿಷನ್ಗೆ ಕಂಪ್ಲೇಂಟ್ ಕೊಟ್ಟು ಎಲ್ಲದೂ ಮಾಡಿದ್ವಿ. ಅದ್ರದ್ದು ಏನೂ ಇದಾಗಲಿಲ್ಲ. ಇದೇ ನಮ್ಮ ಹನುಮಪ್ಪನ ಮಣ್ಸ್ಕೊಂಡು ಒಂದು ಇನ್ನು ಇಷ್ಟೇ ದಿವಸಕ್ಕೆ ನಮ್ಮ ಅಲ್ಲಸ್ವಾಮಿ ಸಿಗುತ್ತೆ ಅಂತ ಹೇಳಿ ಹೇಳಿದ್ಕೆ ಅದು ಮೂರೇ ನಾಲ್ಕು ದಿವಸದಲ್ಲಿ ಇದು ಬಂತು, ಅಲ್ಲಸ್ವಾಮಿ ಸಿಕ್ಕುವು. ಇಂಥ ಒಂದು ಪವಾಡಗಳು ನಮ್ಮ ಆಂಜನೇಯದಲ್ಲಿ ನಡೀತೈತಿ.
ಕಲ್ಲಿನಿಂದಲೇ ಆಂಜನೇಯ ಹಾಗೂ ಬಸವೇಶ್ವರ ದೇವಸ್ಥಾನ ನಿರ್ಮಾಣವಾಗಿದ್ದು, ಫೆಬ್ರವರಿ ಹದಿಮೂರರಿಂದ ನಿತ್ಯ ವಿವಿಧ ಹೋಮ, ವಿಶೇಷ ಪೂಜೆಗಳು ಜರುಗಲಿದೆ. ಹದಿನಾರರಂದು ವಿಗ್ರಹ ಮೆರವಣಿಗೆ, ಫೆಬ್ರವರಿ ಹದಿನೇಳರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಧಾರ್ಮಿಕ ಸಭೆ ನಡೆಯಲಿದ್ದು, ವಿವಿಧ ಮಠಾಧೀಶರು ಹಾಗೂ ರಾಜಕೀಯ ನಾಯಕರ ಸಮ್ಮುಖದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೆಯಲಿದ್ದು, ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿರುವುದಂತೂ ಸತ್ಯ.